ತಮ್ಮೆಲ್ಲರ ಪರವಾಗಿ ಅವರನ್ನು ಸ್ವಾಗತೀವಿ ಒಂದು ಭಾಳಷ್ಟು ಓದೋದಿಲ್ಲ ಕಸಮಂಡನ ಸಾಂಸ್ಕೃತಿಕ ನಾಯಕ ಸಾಂಸ್ಕೃತಿಕ ನಾಯಕ ಅಂತ ಸರ್ಕಾರ ಘೋಷಿಸಲಿಕ್ಕೆ ಅಭಿನಂದಿಸ್ತೀವಿ ಅದರ ಘೋಷಣೆ ಘೋಷಣೆ ಆಗಿದಲ್ಲಿ ಮುಖ್ಯಮಂತ್ರಿಗಳಿಗೆ ನಾವು ನಮ್ಮ ಬೇಡಿಕೆಗಳನ್ನು ಇಟ್ಟಿದ್ದೇವೆ ಏಕಮೇವ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಬಸವ ಅಧ್ಯಯನ ಪೀಠ ಇಲ್ಲ ಎಂದು ಬಸವ್ ಸ್ಟೀಟ್ ಸರ್ಕಾರ ಗೌರ್ಮೆಂಟ್ ಅಡುಕೇಟ್ ಅಮೌಂಟ್ ಆಫ್ ಫಂಡ್ ಫಾರ್ ದ ಒಳ್ಳೆಯ ಸಂಶೋಧನೆಗಳಾಗಬೇಕು ಬಿಜಾಪುರ ಜಿಲ್ಲೆ ಯಾವುದೇ ಬಡಾವಣೆಗೆ ಶರಣರ ಹೆಸರಿಲ್ಲ ಸುಮಾರು ಎಂಬತ್ತು ಶರಣರಲ್ಲಿ ಇಟ್ಟರು ಸರ್ ಅಂತ ನಮ್ಮ ಎಲ್ಲ ಎಲ್ಲಷ್ಟು ಕಲ ಸಮುದಾಯದವರು ಇಲ್ಲಿ ಪಾಪ ಅವ್ರ ಹೆಸರೇ ಇಲ್ಲ ಸೊ ಆ ಕಾರಣಕ್ಕಾಗಿ ಬೇರೆ ಬೇರೆ ಬಡಾವಣೆಗಳಿಗೆ ಬಸವಣ್ಣನವರ ಮತ್ತು ಶರಣರ ಒಂದು ಹೆಸರನ್ನು ಇಡಬೇಕು ಸ್ಮಾರಕಗಳು ಅತ್ಯಂತ ದುಸ್ಥಿತಿ ಒಳಗು ರಿಕ್ವೆಸ್ಟು ಕಾನ್ಸಲ್ಟು ಅಪಾಯಿಂಟನ್ನು ಆರ್ಕಲ್ಚರ್ ಡಿಪಾರ್ಟ್ಮೆಂಟ್ ಮಾಡಿ ಅಲ್ಲಿ ನೋಟಿಫೈ ಮಾಡಬೇಕು ಸರ್ ಶರಣರು ಪಾಪ ಏನು ಹೇಳಬೇಕಂದ್ರೆ ಅಲ್ಲಿ ಮಾಡ್ತಾರೆ ಮಾಡಬೇಕಾಗುತ್ತೆ ಕೆಬ್ಬವಿ ಬೋಗಣ್ಣ ಬಾಬೂರು ಬೊಮ್ಮಾಯ ಊಲಿಯ ಚೊಂದಯ್ಯ ಅಂದರೆ ಎಲ್ಲ ಶರಣರಿಗೆ ಹುಟ್ಟಾರ ದೇ ನಾಟ್ ಬಿನ್ ಪ್ರಾಪರ್ಲಿ ಲೊಕೇಶನ್ ಸೊ ಆನ್ ಯುವರ್ ನಿಮ್ಮ ಮೂಲಕ್ಕೆ ಆಗಬೇಕು ಸರ್ ನೋಟಿಫಿಕೇಶನ್ ಸಂರಕ್ಷಣೆ ಮಾಡಬೇಕು ಮಹಿಳಾ ವಿಶ್ವವಿದ್ಯಾಲಯ ಅಕ್ಕ ಮಾತಾ ಇದೆಯಷ್ಟೊಂದು ಹಾಫ್ ಲೆಕ್ಕೆಡ್ ಸರ್ ಇಟ್ಸ್ ವೆರಿ ರಾಂಗ್ ಈ ಅಂಗಸೀತೆಗೆ ಬಿಸಿಟಿದ್ದು ಬಟ್ಟೆಗಳು ತಂದಾಗ ಅವರನ್ನು ಕರ್ಣ ತೋರಿಸುವುದು ಅನಾಗರಿಕ ಮಹಿಳೆಯ ಸಮುದಾಯಕ್ಕೆ ಆಚರಣೆ ಮಾಡಿದಾಗ ಅದಕ್ಕೆ ಮೂರ್ತಿಯನ್ನು ತೆಲುಗುಗೊಳಿಸ್ಬೇಕು ಸರ್ ನಾವು ಸರ್ಕಾರಕ್ಕೆ ಹೇಳಿದ್ರಿ ವಿಶ್ವವಿದ್ಯಾಲಯದ ಅವರ ಸಿಬ್ಬಂದಿ ಜೊತೆಗೆ ಮಾತಾಡಿದ್ರಿ ಮತ್ತು ಇನ್ನೊಂದು ಅಂತಂದ್ರೆ ಹಳಕಟ್ಟಿಯವರು ವಿಜಾಪುರದ ಒಂದು ಅಸ್ಮಿತೆ ವಚನ ಸಾಹಿತ್ಯವನ್ನು ಜಗತ್ತಿಗೆ ಕೊಟ್ಟಂಥವರು ಅವ್ರ ಹೆಸರು ಒಂದು ಪ್ರಶಸ್ತಿ ಇಲ್ಲ ಪಂಪ ಪ್ರಶಸ್ತಿ ಇಟ್ಟಾರೆ ಬೇರೆ ಬೇರೆ ಪ್ರಶಸ್ತಿ ಇಟ್ಟಾರೆ ಅಳಕಟ್ಟಿಯವರ ಪ್ರಶಸ್ತಿ ಹೆಚ್ಚಿನ ದೊಡ್ಡ ಮಟ್ಟದ ಪ್ರಶಸ್ತಿಯನ್ನು ಇಡಬೇಕು ಮತ್ತು ಇನ್ನೂ ಒಂದು ಹಾಳಮುಖ್ಯವನ್ನು ಕರ್ನಾಟಕ ಸರ್ಕಾರವೇ ನೇಮಿಸಿದಂಥ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯನ್ನು ಕೆಲವು ಕಾರಣದಿಂದ ಕೇಂದ್ರ ಸರ್ಕಾರ ಮಾಡಿಲ್ಲ ಅಂತ ಮರು ಸಲ್ಲಿಕೆಯನ್ನು ಕರ್ನಾಟಕ ಸರ್ಕಾರದ ಮಾಡಿ ಲಿಂಗಾಯತರಿಗೆ ಬಸವಾಯತರಿಗೆ ಕರ್ನಾಟಕವನ್ನು ಅಲ್ಪಸಂಖ್ಯಾತ ಸ್ಥಾನಮಾನವನ್ನು ಕೊಡಬೇಕು ತನ್ಮೂಲಕ ಲಿಂಗಾಯತಕ್ಕೆ ಸ್ವತಂತ್ರ ಧರ್ಮವನ್ನು ಕೊಡ್ತಕ್ಕಂಥ ಕಾರ್ಯವನ್ನು ಕರ್ನಾಟಕ ಸರ್ಕಾರ ಮಾಡಬೇಕು ಕಾರಣ ನಾವು ಭಾಳ ಹೆಂಗಿದ್ರೆ ಸರ್ ಡೈನಾಮಿಕ್ ಆಗಿ ಹಾಳು ಲಾಟಬಲ್ ಟು ಎಕ್ಸ್ಪೆಕ್ಟ್ ಲಾಟ್ ಮತ್ತೆ ಬರ್ತೀವಿ ಸರ್ ನಾವು ನಮ್ಮ ಹಕ್ಕಿನಿಂದ ಕೇಳ್ತೀವಿ ಪ್ರೀತಿಯಿಂದ ಕೇಳ್ತೀವಿ ನಮ್ಮೆಲ್ಲ ಸಹ ಹಿರಿಯರು ನಮ್ಮೆಲ್ಲ ಬಸವ ಬಳಗದ ಮೂಲಕ ನಮ್ಗೆ ಇನ್ನೂ ಹೆಚ್ಚಿನ ಆಗಲಿ ಅದರ ವಿಜಾಪುರನ ಶರಣರ ನಾಡನ್ನು ತಾವು ಮಾಡಿ ಅಲ್ಲಿಂದ ಹೋಗಿ ನಾಡನ್ನು ಮಾಡಿ ಆದರೆ ಇನ್ನೊಂದೇನಿದೆ ಈಗ ಏನಾಗಿದೆ ಅಂದರೆ ದಕ್ಷಿಣ ಕನ್ನಡ ಅಂತ ಜಿಲ್ಲೆ ಇದೆ ಉತ್ತರ ಕನ್ನಡ ಜಿಲ್ಲೆ ಅಂತ ಆಡಳಿತಾತ್ಮಕ ಅದರ ದಕ್ಷಿಣ ಕನ್ನಡ ಊರಿಲ್ಲ ಜಿಲ್ಲೆ ಅದು ಇಲ್ಲ ಅಂದರೆ ಇಲ್ಲಿ ಆಡಳಿತಾತ್ಮಕ ಕೇಂದ್ರವನ್ನು ಬಸವೇಶ್ವರ ಜಿಲ್ಲೆಯನ್ನಾಗಿ ಮಾಡಬಹುದು ಈಗ ಜೆರುಸಲಮ್ ಅವಾಗ ಎಲ್ಲ ಕಡೆ ಬಸವಣ್ಣನ ಆ ಮಟ್ಟಕ್ಕೆ ಹೋದಾಗ ಇವತ್ತು ನಗರ ಕರ್ನಾಟಕದವರಾಗಲಿ ಅಮೇರಿಕಾದಾಗ ಇಪ್ಪತ್ತೈದು ಮೂರ್ತಿ ಆ ಪಾರ್ಲಿಮೆಂಟ್ ಒಂದು ಬಸವಣ್ಣನ ಅದ್ರ ಬಿಜಾಪುರ ಜಿಲ್ಲೆ ಬಸವಣ್ಣ ಮೂರ್ತಿ ಒಂದು ಸರ್ಕಲ್ ಬಿಟ್ಟರೆ ಏನಿಲ್ಲ ಅದಕ್ಕೆ ಡಾಕ್ಟರ್ ಆನಂದ ಅವರು ಬಸವಾನಂದರಾಗಿ ಬಸವಪುರ ವಾತಾವರಣ ಇದು ಅಖಿಲ ಭಾರತ ಮಹಾಸಭೆ ಡಾಕ್ಟರ್ ಶರಣ ಹೀಗಾಗಿ ಎಲ್ಲ ಬಸವ ನಮ್ಮ ನಮ್ಮಗಿ ಮುದ್ದೆಬಿಳ ಸುಮಾರು ಬಿಜಾಪುರ ಜಿಲ್ಲೆಯಿಂದ ಎರಡು ಕ್ಷಣರು ಬಂದಿದ್ದಾರೆ ಸರ್ ತಾಯಂದಿರಿ ಬಂದಾರೆ ದಯವಿಟ್ಟು ನಮ್ಮೆಲ್ಲರ ಬೇಡಿಕೆಗಳನ್ನು ಒಕ್ಕೋರ್ಲಿಂದ ತಾವು ಕರ್ನಾಟಕ ಸರ್ಕಾರಕ್ಕೆ ಸಲ್ಲಿಸಿ ಬಗ್ಗೆ ಕಾರ್ಯಪ್ರವೃತ್ತರಾಗಿ ಎರಡು ತಿಂಗಳ ಮೇಲೆ ತಮಗೆ ಮತ್ತೆ ತಾವು ಬಂದು ಭೇಟಿ ಹಾಕಿತ್ತು ಸರ್ ಹಾಂ ಥ್ಯಾಂಕ್ ಯು ವೆರಿ ಮಚ್ ಸರ್ ಕರ್ನಾಟಕ ಸರ್ಕಾರವು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿ ಒಂದು ವರ್ಷ ಆಯಿತು ಸರ್ಕಾರವನ್ನು ಅಭಿನಂದಿಸುತ್ತೇವೆ ಆದರೆ ಯಾವುದೇ ಕ್ರಿಯಾಶೀಲವ ಈ ಕಾರ್ಯವನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಮಾಡಲಿಕ್ಕೆ ವಿಫಲ ಆಗಿದೆ ಬಸವಣ್ಣನ ಜಿಲ್ಲೆ ಬಸ ವಿಜಾಪುರ ಜಿಲ್ಲೆ ವಿಜಾಪುರ ಜಿಲ್ಲೆಯೊಳಗೆ ಏಕಮೇವ ವಿಶ್ವವಿದ್ಯಾಲಯ ಅದು ಮಹಿಳಾ ಅಕ್ಕಮಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಅಕ್ಕಮಾದೇವಿ ಮಹಿಳಾ ವಿಶ್ವವಿದ್ಯಾಲಯದೊಳಗೆ ಬಸವ ಅಧ್ಯಯನ ಪೀಠ ಇಲ್ಲ ಇದು ಭಾಳಷ್ಟು ನೋವಿನ ಸಂಗತಿ ಸರ್ಕಾರ ಈ ಕೂಡಲೇ ಅಧ್ಯಯನ ಪೀಠ ಸ್ಥಾಪನೆ ಮಾಡಿ ಅಲ್ಲಿ ಅನುದಾನವನ್ನು ಕೊಡಬೇಕು ಎರಡನೇದು ಅಕ್ಕಮಾದೇವಿ ಅರಬತ್ತಲೆ ಮೂರ್ತಿಯನ್ನು ಅತ್ಯಂತ ಹೀನಾಯವಾಗಿ ಚಿತ್ರಿಸಿದ್ದಾರೆ ಆ ಮೂರ್ತಿಯನ್ನು ತೆರವುಗೊಳಿಸಿ ಅಲ್ಲಿ ಆ ಶುಭ್ರ ವಸ್ತ್ರದ ಅಕ್ಕಮಾದೇವಿ ಮೂರ್ತಿಯನ್ನು ಸ್ಥಾಪನೆ ಮಾಡಬೇಕು ವಚನ ಸಾಹಿತ್ಯಕ್ಕಾಗಿಯೇ ಪ್ರತ್ಯೇಕವಾದಂಥ ವಿಶ್ವವಿದ್ಯ ಒಂದು ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಬೇಕು ಕರ್ನಾಟಕ ಸರ್ಕಾರ ಅಷ್ಟಲ್ಲದೆ ಇಲ್ಲಿ ನಗರದ ಬೇರೆ ಬೇರೆ ಬಡಾವಣೆಗಳಿಗೆ ಬಿಜಾಪುರ ಜಿಲ್ಲೆಯೊಳಗೆ ಹುಟ್ಟಿದಂಥ ಎಂಬತ್ತು ತೊಂಬತ್ತು ಶರಣರು ಹುಟ್ಟಿದ್ದಾರೆ ಇಲ್ಲಿ ಅವ್ರ ಹೆಸರನ್ನು ಇಡಬೇಕು ನುಲಿಚಂದ ಚಂದ ಕಲ್ಲ ಎಲ್ಲ ಶರಣರ ಹೆಸರನ್ನು ಇಲ್ಲಿ ಬಡಾವಣೆಗೆ ಇಡಬೇಕು ಆಮೇಲೆ ಮುಖ್ಯವಾಗಿ ಅಂತಂದ್ರೆ ಆಡಳಿತಾತ್ಮಕವಾಗಿ ವಿಜಾಪುರ ಜಿಲ್ಲೆಯನ್ನು ಬಸವೇಶ್ವರ ಜಿಲ್ಲೆಯನ್ನಾಗಿ ಮಾಡ್ಬೇಕು ಯಾಕಂದ್ರೆ ದೊಡ್ಡ ಮಹಾತ್ಮ ಜಗತ್ತಿಗೆ ಕೊಟ್ಟಂಥ ದೊಡ್ಡ ಮಹಾತ್ಮ ಇವರನ್ನು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಷ್ಟ್ರ ಮಟ್ಟಕ್ಕೆ ಪರಿಚಯ ಮಾಡ್ತಕ್ಕಂಥ ಕೆಲಸ ಕರ್ನಾಟಕ ಸರ್ಕಾರ ವಹಿಸ್ಕೊಳ್ಬೇಕು ಇಲ್ಲಿ ಅವರು ಬಸವೇಶ್ವರ ವಿಶ್ವ ಜಿಲ್ಲೆಯನ್ನಾಗಿ ಮಾಡಬೇಕು ಮತ್ತು ನಾಗಮೋಹನ್ ದಾಸ್ ವರದಿಯಂತೆ ಕೇಂದ್ರ ಸರ್ಕಾರಕ್ಕೆ ಮರು ಮನವಿಯನ್ನು ಸಲ್ಲಿಸಿ ಲಿಂಗಾಯತರಿಗೆ ಅಲ್ಪಸಂಖ್ಯಾತ ಸ್ಥಾನಮಾನ ಮತ್ತು ಧಾರ್ಮಿಕ ಸ್ವಾಯತ್ತತೆ ಕೊಡಬೇಕು ಅಂತಕ್ಕಂಥ ಸಂದರ್ಭವನ್ನ ಬೇರೆ ಬೇರೆ ಸಂಘಟನೆಗಳ ಮೂಲಕ ನಾವು ಕರ್ನಾಟಕ ಸರ್ಕಾರಕ್ಕೆ ಇವತ್ತು ಜಿಲ್ಲಾಡಳಿತದ ಮೂಲಕ ಡಾಕ್ಟರ್ ಆನಂದ್ ಅವರ ಪರವಾಗಿ ನಾವು ಮುಖ್ಯಮಂತ್ರಿಗೆ ನಮ್ಮ ಮನವಿಯನ್ನ ಸಲ್ಲಿಸಿದ್ದೇವೆ ಸರ್ ನಾವು ಮೂರು ತಿಂಗಳ ಅವಧಿಯನ್ನ ಕೊಟ್ಟಿದ್ದೇವೆ ಇದಕ್ಕೆ ಸಕಾರಾತ್ಮಕವಾಗಿ ಜಿಲ್ಲಾಧಿಕಾರಿಗಳು ಸ್ಪಂದಿಸಿದ್ದಾರೆ ಅವರು ಬಸವಣ್ಣನ ಸ್ಮಾರಕಗಳನ್ನ ಮತ್ತು ಬಸವ ಹೆಸರನ್ನ ಇಡ್ಲಿಕ್ಕೆ ಇಟ್ಟಿದ್ವಿ ನಾವು ಬಸವೇಶ್ವರ ಹೆಸರು ಇಡ್ರಿ ಬಸ್ ನಿಲ್ದಾಣಕ್ಕೆ ಅಂತ ಹೇಳಿ ಇದರಿಂದ ಶರಣರು ಅಧ್ಯಯನ ಮಾಡ್ತಾರ ಅಲ್ಲಿ ಬಸವಣ್ಣ ಹೆಸರಿಡುವಾಗ್ಲಿ ಬಡಾವಣೆಗಳಿಡೋದು ಯಾರು ಇರಬಹುದು ನುಲಿಯ ಚಂದ ಆಂಗ್ನಾಳ್ ಕಲ್ಯ ಮುಂಬರುವ ಪೀಳಿಗೆಗೆ ಗೊತ್ತಾಗತ್ತೆ ಭಾಷೆ ಬೇರೆ ಆಗಿದ್ರು ಕೂಡ ಹೆಸರನ್ನ ನೋಡಿ ಅಧ್ಯಯನಶೀಲತೆ ಹೆಚ್ಚಾಗುತ್ತೆ ನಾವು ಮೂರು ತಿಂಗಳ ನಂತರ ದೊಡ್ಡ ಪ್ರಮಾಣದಾಗ ಇವತ್ತೇನೋ ನಾಲ್ಕೈದನೂರು ಜನ ಬಂದಾರ ಮುಂದೆ ಲಕ್ಷಾಂತರ ಜನವನ್ನ ಕೂಡಿಸಿ ನಾವು ಬಿಜಾಪುರ ಜಿಲ್ಲೆಯಿಂದ ಹೋರಾಟ ಮಾಡ್ತೀವಿ ಸರ್ ಉಗ್ರವಾದ ಹೊರ ಮಹೇವ್ ಮೂರ್ತಿಯನ್ನು ತೆರವುಗೊಳಿಸಬೇಕು ಎಲ್ಲ ಬೇಡಿಕೆಗಳನ್ನ ನೀಡಿರ್ಸ್ಬೇಕು ಒಂದೇ ಅಕ್ಕಮಾದ ತ್ವರಿತವಾಗಿ ಮಾಡಬೇಕು ಅಕ್ಕ ಅದು ಅದು ಕಿಡಿಗೇಡು ಯಾರು ಕೂಡ ನೋಡಿ ಅಕಮಾದಿ ತನ್ನ ತನ್ನ ಮಚ್ಚಂದೊಳಗ ಭಿಕ್ಷಾಣಗಳು ಉಂಟು ತ್ರಿಷಿಧಿ ಕೆರೆ ಬಾವಿಗಳು ಅಂಗ ಶೀತಕ್ಕೆ ಬಿಸಿಟ್ಟಿದ್ದ ಬಟ್ಟೆಗಳು ಉಂಟು ಅಂತಳೆ ನಾನು ಅರಿವಿ ಹಾಕೊಂಡ್ ಬಂದಿನಿ ಕೇಶಾಂಬರವ ತೊಟ್ಟ ಬಂದಿ ಅಂತಳ ಕೇಶಾಂಬರ ಅಂದ್ರೆ ಕಂಬಳಿ ಬಿಟ್ಟು ಬತ್ತಿ ಹಾಕೊಂಡ್ ಬಂದಿನಿ ನನಗೆ ಬತ್ತಲೆ ಬರ್ತಕ್ಕಂಥ ಯಾವ ಹೆಣ್ಮಕ್ಳು ಬರಕ್ ಸಾಧ್ಯ ಸಾಧ್ಯಲ್ಲ ಹೆಣ್ಮಕ್ಳು ಪುರುಷನನ್ನ ವಿರೋಧ ಮಾಡಿದಕ್ಕ ಕೆಲ ಸಂಪ್ರದಾಯವಾದಿಗಳು ಅನಗತ್ಯವಾಗಿ ಅವಳನ್ನು ಆ ವಿರೂಪವಾಗಿ ಚಿತ್ರಿಸಿದ್ದಾರೆ ಅದು ತಪ್ಪು ಅವಳು ಬಟ್ಟೆನೆ ಹಾಕೊಂಡ್ಬಂದಳ ಯಾರು ಕೂಡ ಅದನ್ನ ಬತ್ತಲೆ ಆಗಿ ಬಂದಿಲ್ಲ ಅದಕ್ಕೆ ಅದು ತ್ವರಿತವಾಗಿ ತೆಗಿಬೇಕು ಹಂಡ್ರೆಡ್ ಪರ್ಸೆಂಟ್ ಸುಳ್ಳ ನಾನು ಡಾಕ್ಟರ್ ಶಶಿಕಾಂತ್ ಪಟ್ಟಣ ಅಂತ ಅಧ್ಯಕ್ಷರು ಬಸವ ತಿಳುವಳಿಕೆ ಸಂಶೋಧನಾ ಕೇಂದ್ರ ಪುಣೆ ಮತ್ತು ಬಿಜಾಪುರ ಜಿಲ್ಲೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅಂತ ಪ್ರಸ್ತಾಪ ಮಾಡಿದ್ದಾರೆ ಆದ್ರೆ ಅದು ಕೇವಲ ಬರೀ ಪ್ರಸ್ತಾವನೆ ಅಷ್ಟಾಗಬಾರ್ದು ಜಾರಿಯಲ್ಲಿ ಬರಬೇಕು ಈಗಾಗಲೇ ವಿಶ್ವವಿದ್ಯಾಲಯ ಸ್ಥಾಪನೆಯಾದಂತಹ ವಿಜಾಪುರ ಜಿಲ್ಲೆಯಲ್ಲಿ ಸ್ಥಾಪನೆಯಾದಂತಹ ಏಕೈಕ ವಿಶ್ವವಿದ್ಯಾಲಯ ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯ ಈ ಒಂದು ಪೀಠದಲ್ಲಿ ಸ್ಥಾಪಿಸವಾದಂತಹ ಅಕ್ಕ ಮಹಾದೇವಿ ಅರೆಬತ್ತಲೆ ಮೂರ್ತಿಯನ್ನು ತೆರವುಗೊಳಿಸಿ ಶ್ವೇತ ವರ್ಣದ ಅಕ್ಕ ಮಹಾದೇವಿ ಸ್ಥಾಪನೆ ಮಾಡಬೇಕು ಜೊತೆಗೆ ಇಲ್ಲಿ ಬಸವೇಶ್ವರ ವಿಶ್ವವಿದ್ಯಾಲಯ ಎನ್ನುವಂಥದ್ದೊಂದು ಸ್ಥಾಪನೆ ಆಗ್ಬೇಕು ಯಾಕಂದ್ರೆ ಇದು ಬಸವಣ್ಣನವರು ಹುಟ್ಟಿದಂತ ನಾಡು ಹಾಗೂ ಹಲವಾರು ಶರಣಗಳು ಇದ್ದಂತ ಬೀಡಾಗಿದೆ ಅದಕ್ಕಾಗಿ ಪ್ರತಿಯೊಂದು ಬಡಾವಣೆಯಲ್ಲಿ ಒಂದು ಶರಣರ ಇಡಬೇಕು ಯಾಕಂದ್ರೆ ಹನ್ನೆರಡನೇ ಶತಮಾನದ ಶರಣರ ನಾವು ಸ್ಮರಣೆ ಮಾಡುವುದಕ್ಕ ನಮ್ಮ ಒಂದು ಅವಕಾಶ ಅದಕ್ಕಾಗಿ ಎಲ್ಲರೂ ಈ ಬೇಡಿಕೆಗಳನ್ನ ಈಡೇರಿಸುವುದಕ್ಕಾಗಿ ನಾವು ಇಲ್ಲಿ ಈ ಜಿಲ್ಲಾ ಅಧಿಕಾರಿಗಳ ಕಚೇರಿ ಮುಂದೆ ಹೋರಾಟವನ್ನು ಮಾಡ್ತಾ ಇದ್ದೇವೆ ಈಗಾಗಲೇ ಮನವಿಯನ್ನ ಸಲ್ಲಿಸದಾಗಿದೆ ಈ ಒಂದು ವಿಷಯ ಮೂರು ತಿಂಗಳೊಳಗಾಗಿ ಜಾರಿಗೆ ಬರೆದಿದ್ರೆ ಇನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಹೋರಾಟ ಮಾಡುವುದಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ ಹ ಅದೇನಾಗಿದ್ರಿ ಕೆಲವೊಂದಿಷ್ಟು ಮಂದಿ ತಿರುಮುರು ಮಾಡಿ ಇದು ಮಾಡ್ಯಾರ ಈಗ ಈಗಿ ಆ ಕೌಶಿಕನ ಅರಮನೆ ತೋರದ್ ಬಿಟ್ಟು ಬರುವಂತ ಹೇಳ್ತಾಳ ಹಾ ಹಸಿವಾದಡಿ ಬಿಚ್ಚನ್ನಗಳುಂಟು ಹೃಷಿಯಾದಡಿ ಕೆರೆ ಹಳ್ಳ ಬಾವಿಗಳುಂಟು ಅಂಗ ಸೀತಕ್ಕೆ ಬಿಸಾಟ್ ಅರಿವೆಗಳುಂಟು ಅಂತ ಹೇಳಿದ್ರ ಅಂದ್ರೆ ನಮ್ಗೆ ಏನಾರ ಅಂಗ ಸೀತಕ್ಕೆ ಏನಾದ್ರ ಬೇರೆ ಅರಿವಿನ ಉಟ್ಕೊಂತನಿ ಅನ್ನುವಂತ ಮಾತನ್ನ ಹೇಳ್ತಾಳ ಹಿಂಗಿದ್ದಾಗ ಹಂಗ ಬತ್ತಲೆ ಹೆಂಗ್ ಬರ್ತಾಳ ಆಮೇಲೆ ಅಷ್ಟೊಂದು ಕೂದ್ರೆ ಹೆಂಗಿರ್ತ ವಾಕ್ಮ ದೇವಿಗೆ ಅದಾವ್ರಿ ಅದವ್ರಿ ಕೆಲವೊಂದ್ ಕಡೆ ಬಾಳ್ ಸಾಕು ಎಪ್ಪತ್ತೈದು ವರ್ಷದ ಒಂದು ಪುಸ್ತಕದ ಐತೆ ಅದು ಹ ಬಟ್ಟೆ ಹುಟ್ಟಿದ ಒಂದು ದಾಖಲೆ ಇದೆ ಆ ಪುಸ್ತಕನೇ ಇದೆ ಅದು ಮುಖಪಟ್ಟದೊಳಗಿನ ಅದು ಇಷ್ಟ ದಿನ ನಮ್ಗೆ ಬೆಳಕಿಗೆ ಬರ್ಲಿಲ್ಲ ಅದಕ್ಕೆ ನಾವ್ ಈಗ ಎಲ್ಲಾರು ಕೂಡಿ ಅದನ್ನ ಮಹಿಳೆಯರು ಕೂಡಿ ಹೋರಾಟ ಮಾಡುವಂತ ಒಂದ್ ಪರಿಸ್ಥಿತಿ ಬಂದದ ಅದಕ್ಕ ತೆರವುಗೊಳಿಸಿ ಮೂರ್ತಿಯನ್ನು ಮೂರ್ತಿಯನ್ನ ಅನ್ನೋದ ನಮ್ದು ಉದ್ದೇಶ ಈ ಹೋರಾಟ ಈಗ ಸದ್ಯ ಇದು ಆಗ್ಲಿಲ್ಲ ಅಂತಂದ್ರೆ ನಮ್ಮ ಈಡೇರಿಕೆ ಆಗ್ಲಿಲ್ಲ ಅಂದ್ರೆ ನಾವು ಜಿಲ್ಲೆಯಾದ್ಯಂತ ರಾಜ್ಯದಾದ್ಯಂತ ಹೋರಾಟನ ಮಾಡ್ತಾ ಇದ್ದೇವೆ ಅದನ್ನ ಇದನ್ನ ತೆರವುಗೊಳಿಸಬೇಕಂತ ಈಗಾಗಲೇ ಮಾನ್ಯ ತಹಸೀಲ್ದಾರ್ ಜಿಲ್ಲಾಧಿಕಾರಿಗಳಿಗೆ ಮನವಿನ ಸಲ್ಲಿಸ್ತಾ ಮಾಡ್ತೇನೆ ಅಂತ ಹೇಳ್ಯಾರ ತೆರವುಗೊಳಿಸ್ತೀನಿ ಅಂತ ಹೇಳ್ಯಾರ ನೋಡೋಣ ಇನ್ನು ಮೂರು ತಿಂಗಳ ನಾವು ಅವಕಾಶ ಕೊಟ್ಟಿವಿ ಅಲ್ಲಿವರೆಗೆ ಕಾದ ನೋಡೋಣ ಅಂತ ಹೇಳಿ ನನ್ನ ಹೆಸರು ನೀಲ್ ವಿಜಯ ಮಹಂತಮ್ಮ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಮರೇಗುದ್ದಿ ಗ್ರಾಮ ಮರೇಗುದ್ದಿರಿ ಹಾ ಜಮಖಂಡಿ ತಾಲೂಕು thank you